ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಹಾಸನ್ಗೆ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಕಾರೆಲ್ಲ ಗಲೀಜಾಗಿತ್ತು, ಅದಕ್ಕೆ ನಾನು ಅಪ್ಪ ಮತ್ತು ನನ್ನ ತಮ್ಮ ಎಲ್ಲ ಸೇರಿಕೊಂಡು ಕಾರ್ ವಾಶ್ ಮಾಡ್ತಿದ್ದೀವಿ. ಈಗ ಬನ್ನಿ ಹಾಸನ್ಗೆ ಹೋಗೋಣ. ನಾವು ಸ್ಕೂಲ್ಗೆಲ್ಲ ಹೋಗಿ ಬಂದ್ವಿ, ಬೇಗ ಬಂದ್ವಿ. ಸ್ಟೇ ಬ್ಯಾಕು ಸ್ಪೋರ್ಟ್ಸ್ ಎಲ್ಲ ಇತ್ತು, ಅದಕ್ಕೂ ಹೋಗೋಕೆ ಬಿಡಲಿಲ್ಲ. ಅದಕ್ಕೆ ಇವಾಗ ಬಂದು ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ ಈಗ ಹಾಸನ್ಗೆ. ಎಲ್ಲ ನಾನೇ ಲಗೇಜೆಲ್ಲ ಎತ್ಕೊಂಡೋಗಿ ಕಾರಲ್ಲಿಟ್ಟೆ. ಕಾರೀಗ ತೆಗೆದ್ರು, ನಮ್ಮಮ್ಮ ಫೋಟೋ ತೆಗೆಸ್ಕೊಂಡ್ರು. ಆಮೇಲೆ ಗಾಡಿ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಎಲ್ಲರನ್ನೂ ವೀಡಿಯೋ ಮಾಡ್ಕೊಂಡು ಈಗ ನಾ ಏನು ನಾನು ಹಾಡು ಹೇಳ್ತೀನಿ ಗೈಸ್, ಕೇಳ್ಕೊಳ್ಳಿ.
ಈ ಪ್ಲೇಸ್ ಗೊತ್ತೇನಾ?
ಅಪ್ಪನ ಹಾಗೆ ಕಣ್ಣೆದೆ ಕಾಯೋ ವಿನಯದಿ ಹೀಗೆ ನಿನ್ನನ್ನು ಪಡೆದ ನಾನು ಪುನೀತ ಬಾಳು ನಗು ನಗುತ್ತಾ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ.
ಈ ಪ್ಲೇಸ್ ಗೊತ್ತಾ? ಇಲ್ಲಿ ಬಂದಿದ್ದು ಮನೆ ನೋಡಕ್ಕೆ ಒಂದ್ಸಲ. ಸಾಯಂಕಾಲ ನಾವೆಲ್ಲ ಬಂದಿದ್ದಲ್ಲ, ಗೊತ್ತಾ? ವಿಜಯನಗರ ಫೋರ್ತ್ ಸ್ಟೇಜ್.
ಹಾಡು ಹೇಳ್ಕೊಂಡು ಬರ್ತಿದ್ದಂಗೆ ಹಾಸನ ಬಂದಿದ್ದೇ ಗೊತ್ತಾಗಿಲ್ಲ ನಮಗೆ. ನೋಡಿ ಈಗ ನಾನು ಹಾಸನ ಒಳಗಡೆ ಸಿಟಿ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ಈಗ ನಾವು ನಮ್ಮ ಮಾಮನ ಅಂಗಡಿ ಹತ್ರ ಬಂದಿದ್ದೀವಿ. ಇದು ದೊಡ್ಡ ಅಂಗಡಿ, ಅಲ್ಲಿ ಮನೆ ಹತ್ರ ಒಂದು ಅಂಗಡಿ ಇದೆ. ಇವಾಗ ನಮ್ಮ ಮಾಮ ಬರ್ತಾರೆ ನೋಡಿ.
ನಮ್ಮ ಮಾಮಂಗೆ ಗೊತ್ತಿರಲಿಲ್ಲ ನಾವು.
ನಾವು ಅಂಗಡಿ ಹತ್ರ ಬರ್ತೀವಿ ಅಂತ, ಆದರೆ ನಾವು ಅಂಗಡಿ ಹತ್ರ ಬಂದಿದ್ದೀವಿ. ಅವರಿಗೆ ಸರ್ಪ್ರೈಸ್ ಕೊಡೋಣ ಅಂತ ಬಂದಿದ್ದೀವಿ. ಅವ್ರು ತುಂಬ ಖುಷಿಯಾದರು, ನಮ್ಮಮ್ಮ ಅಪ್ಪ ಎಲ್ಲ ನಮ್ಮ ಫ್ಯಾಮಿಲಿನೆಲ್ಲ ನೋಡಿ.
ಹ್ಮ್
ಏನೋ ಎಲ್ಲ ಖಾಲಿ ಖಾಲಿ, ನಾಳೆ ರಜಾ ಅಲ್ವಾ ಅದಕ್ಕ.
ಹಾ, ಸ್ವಲ್ಪ ಐಟಮ್ ಎಲ್ಲ ಕಮ್ಮಿ ಆಗ್ತಿದ್ವಿ. ಏ, ಏನೇ ಮಾಡ್ತಾ ಇದೀಯಾ? ಓ, ಇನ್ನೇನು ಸಮಾಚಾರ?
ಎಲ್ಲ ಹೇಳು.
ಅಲ್ಲಿಂದ ಹೊರಟ್ವಿ. ಇವಾಗ ನಾವು ಇವಾಗ ಮನೆ ಹತ್ರ ಬಂದಿದ್ದೀವಿ ಗೈಸ್. ಇಲ್ಲೊಂದು ಅಂಗಡಿ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಇನ್ನೊಬ್ಬರು ಮಾಮ ಅದನ್ನು ನೋಡ್ಕೊತಿರ್ತಾರೆ. ಓ ಇಲ್ಲೇ ನಿಂತಿದ್ದಾರೆ ನೋಡಿ ಗೈಸ್. ಇವಾಗ ನಮ್ಮನ್ನ ನೋಡಿ ಬರ್ತಾರೆ. ಬಂದ ತಕ್ಷಣ ಯಾವ ಹಾಡು ಹೇಳಿದ್ರು ಹೇಳಿ ಗೈಸ್? ಯಾವ ಹಾಡು ಅಂದರೆ ಬಂದರೋ ಬಂದರೋ ಬಾವ ಬಂದರೋ.
ಹಾಯ್, ಅಪ್ಪ ಅಮ್ಮನ ಮನೆಗೆ ಬರೋದು ಅಂದರೆ ಏನೋ ಒಂಥರ ಖುಷಿ. ಎಲ್ಲರೂ ಬಂದಿದ್ದರು. ನಮ್ಮ ಅಕ್ಕ, ಅಕ್ಕನ ಪಾಪು, ನಮ್ಮ ಅತ್ತೆಯರು, ಪದ್ಮತ್ತೆ, ಖುಷಿ ಅವ್ರಿಗೆ. ಆಮೇಲೆ ಎಲ್ಲರೂ ಬಂದಿರು ಮನೇಲಿ ನೆಂಟರು, ನಮ್ಮಪ್ಪನ ಅಕ್ಕ ತಂಗೀರಂದರೆ ನಮ್ಮ ಅತ್ತೆದಿರು. ನಮ್ಮ ಅತ್ತೆದಿರಂದರೆ ಖುಷಿ ನಮಗೆಲ್ಲರಿಗೂ. ನಮ್ಮ ಅಪ್ಪಂಗೂ ಅಷ್ಟೇ, ನಮಗೂ ಅಷ್ಟೇ, ಫುಲ್ ಖುಷಿ. ಎಲ್ಲ ಬಂದಿದ್ದರು ಮನೇಲಿ, ಅತ್ತೆ ಮಕ್ಕಳು, ಆಂಟಿ ಎಲ್ಲರೂ ಬಂದಿದ್ದರು. ನಮ್ಮ ದೊಡ್ಡಮ್ಮಯರು, ನಮ್ಮ ದೊಡ್ಡಮ್ಮನ ನೋಡಿದ್ರೆ ನಮ್ಮ ದೊಡ್ಡಪ್ಪನ ಮಿಸ್ ಮಾಡ್ಕೋತಾ ಇರ್ತೀವಿ ಯಾವಾಗಲೂ. ನಮ್ಮಣ್ಣ, ಅಣ್ಣನ ಹೆಂಡ್ತಿ, ಸೊಸೆದಿರು, ನಾವು ಹೆಣ್ಮಕ್ಳು ಎಲ್ಲರೂ ಒಂಥರ, ಅತ್ತೆ ಮಕ್ಕಳು ಎಲ್ಲರೂ ಬಂದರೆ ಒಂಥರ ಫ್ರೆಂಡ್ಸ್ ಥರ ಫುಲ್ ಜಾಲಿ ಮಾಡ್ತೀವಿ ನಮ್ಮನೇಲಿ.
ಹಾಗೆ ನಮ್ಮ ಮಾಮನೂ ಅಂಗಡಿಯಿಂದ ಬಂದರು ಅಷ್ಟರಲ್ಲಿ. ಆಮೇಲೆ ಎಲ್ಲರೂ ಅಡುಗೆ ಮನೇಲಿ ಚಪಾತಿ, ಕೋಳಿ ಸಾಂಬಾರು ಎಲ್ಲ ಮಾಡ್ತಿದ್ರು. ರೊಟ್ಟಿ ಮಾಡಿದರು, ಮಟನ್ ಸಾಂಬಾರು ಮಾಡಿದರು, ಎಲ್ಲ ಮಾಡಿದರು. ಅದಾದಮೇಲೆ ಎಲ್ಲ ಮಲ್ಕೊಂಡು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಕುರಿನ ಗಾಡಿಗೆ ಹಚ್ಚಿದ್ವಿ. ಅಷ್ಟ್ರಲ್ಲಿ ಗಾಡಿನೂ ಬಂದಿತ್ತು. ಮಕ್ಕಳೆಲ್ಲ ಅಲ್ಲಿ ಪಾತ್ರೆ ಇಟ್ಟಿದ್ವಿ, ಪಾತ್ರೆ ಮೇಲೆ ಕುತ್ಕೊಂಡು ಆಟ ಆಡ್ತಿದ್ರು. ಆಟ ಆಡಿಬಿಟ್ಟು ನಾವು ಕಾರಲ್ಲಿ ಹೊರಟ್ವಿ.
ಮನೆಯಿಂದ ಇಲ್ಲಿಗೆ ಇಪ್ಪತ್ತಾರು ಕಿಲೋ ಇಪ್ಪತ್ತು ಕಿಲೋಮೀಟರ್ ಅಷ್ಟೇ.
ಇವಾಗ ನಾವು ದೇವಸ್ಥಾನದ ರೋಡಲ್ಲಿ ಬರ್ತಾ ಇದ್ವಿ. ಇನ್ನೇನು ದೇವಸ್ಥಾನ ಸಿಕ್ತು. ಈ ದೇವ್ರ ಹೆಸರು ಬಂದ್ಬಿಟ್ಟು ಪುರ್ದಮ್ಮ ತಾಯಿ ಅಂತ. ಇದು ತುಂಬ ಪವರ್ಫುಲ್ ಗಾಡ್ ಅಂತ ಹೇಳ್ತಾರೆ ಹಾಸನಲ್ಲಿ. ಇಲ್ಲಿ ಮರಿ ಎಲ್ಲ ಕಡಿತಾರೆ. ದೇವಸ್ಥಾನದೊಳಗಡೆ ಮರಿ ಕಡಿಯೋಕ್ಕೆಲ್ಲ ಬಿಡಲ್ಲ. ಸೊ ಈ ಕಡೆ ಒಂದು ಸ್ಪೇಸ್ ಕೊಟ್ಟಿದ್ದಾರೆ ಅದಕ್ಕೆ ಅಂತಾನೆ. ಅಲ್ಲಿ ಎಲ್ಲರೂ ಕೋಳಿ ತಗೊಂಡೋಗಿ ಹೊಡಿತಾರೆ. ಇಲ್ಲಿ ಕಾರಲ್ಲೇ ಎಲ್ಲ ಪೂಜೆ ಸಾಮಾನು ರೆಡಿ ಮಾಡಿಕೊಂಡು ಅಲ್ಲೆಲ್ಲ ಹೂವೆಲ್ಲ ಇಟ್ಕೊಂಡ್ರು. ಆಮೇಲೆ ಬಾಳೆಹಣ್ಣು ಬೇರೆ ತಂದಿರಲಿಲ್ಲ, ಅದನ್ನು ತರ್ ತಗೊಬರೋ ಅಷ್ಟರಲ್ಲಿ ಇವರೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ನಮ್ಮ ದೊಡ್ಡಮ್ಮ ಫೋಟೋ ತೆಗೆಸ್ಕೊಳಕ್ಕೆ ನಿಂತ್ಕೊಂಡ್ರು. ನಿಂತ್ಕೊಂಡಾದಮೇಲೆ ನಾವು ಪೂಜೆಗೆ ಅಂತ ಒಳಗೋದ್ವಿ. ನಮ್ಮ ತಾತ ಅವರೆಲ್ಲ ಒಳಗೋದ್ ಹೋಗಿ ನಮ್ಮ ದೊಡ್ಡಮ್ಮ ಫೋಟೋ ತೆಗೆಸ್ಕೊತಾನೇ ಇದ್ದರು. ತೆಗೆಸ್ಕೊಂಡಾದ್ಮೇಲೆ ಎಲ್ಲರೂ ಒಳಗೋಗ್ತಾ ಇದ್ವಿ. ಹೆಂಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಆದಮೇಲೆ ಆಚೆ ಬಂದ್ವಿ. ಆಚೆ ಬಂದು ಅಲ್ಲೇ ಪಾದಕ್ಕೆಲ್ಲ ಹೂವು ಹಾಕಿ ಅಲ್ಲೇ ಗಂಧದ ಕಡ್ಡಿ ಹಚ್ಬಿಟ್ಟು ನಾವು ಪೂಜೆ ಮಾಡಿಬಿಟ್ಟು ಬಂದ್ವಿ. ಹೊರಗಡೆ ಕುರಿ ಎಲ್ಲ ರೆಡಿ ಆಗಿತ್ತು. ಅಲ್ಲಿ ಮರಿ ಕಡಿಯೋರು ಬಂದಿದ್ದರು. ನಾವೇನೇ ಮರಿ ಕಡಿಯೋರನ್ನ ಫೋನ್ ಮಾಡಿ ಕರೆಸಿದ್ವಿ. ಕರ್ಸಾದ್ಮೇಲೆ ಅದು ಒದ್ರಕ್ಕೆ ನೀರೆಲ್ಲ ಹಾಕ್ಸಿ ಅದು ಒದ್ರುತು. ಒದ್ರಾದ್ಮೇಲೆ ಕಟ್ ಮಾಡಿಸಿ ಕಾರಲ್ಲಿ ಎಲ್ಲ ಊಟದ ಹಾಲ್ಗೆ ಹೊರಟ್ವಿ. ಹೊರಟಾದ್ಮೇಲೆ ಅಲ್ಲಿ ತಿಂಡಿ ತಿಂದ್ವಿ. ತಿಂಡಿ ಉಪ್ಪಿಟ್ಟು ಮಾಡಿದರು, ಚೆನ್ನಾಗಿತ್ತು ಉಪ್ಪಿಟ್ಟು, ಸಖತ್ತಾಗಿತ್ತು. ಎಲ್ಲರೂ ಕೂತು, ನಮ್ಮಪ್ಪ ತಾತ ಎಲ್ಲರೂ ಕೂತ್ಕೊಂಡು ತಿಂಡಿ ತಿಂದ್ವಿ. ತಿಂಡಿ ತಿಂದಾದಮೇಲೆ ಎಲ್ಲ ರೆಡಿ ಮಾಡ್ಕೋತಿದ್ರು ಅಡುಗೆಗೆ. ಎಲ್ಲ ಭಟ್ರುಗಳೆಲ್ಲ ಬಂದಿದ್ದರು ಅಡುಗೆ ಮಾಡಲಿಕ್ಕೋಸ್ಕರ. ಆಮೇಲೆ ಇಲ್ಲಿ ಸೆಪ್ರೇಟಾಗಿ ದೇವರಿಗೆ ಎಡೆ ಇಡಬೇಕು ಅಂತ ನಮ್ಮ ಅತ್ತೆದಿರೆಲ್ಲ ರೆಡಿ ಮಾಡ್ಕೋತಿದ್ರು. ನಮ್ಮ ಅಜ್ಜಿ ಸಖತ್ತಾಗಿ ಅಡುಗೆ ಮಾಡ್ತಾರೆ. ನಮ್ಮ ಅಜ್ಜಿ ಮಾಡೋ ಬಿರಿಯಾನಿ ಮಾತ್ರ ಸಖತ್ತಾಗಿರುತ್ತೆ. ಇವತ್ತು ಅವರೇ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ಭಟ್ರು ಮಾಡ್ತಿದ್ದಾರೆ. ಇಲ್ಲಿ ಇವ್ರು ಐಶು ಅಕ್ಕ ಅಂತ, ನಾವು ವೀಡಿಯೋ ಮಾಡ್ತಿದ್ರೆ ತುಂಬ ನಾಚ್ಕೋತಿದ್ರು.
ಈಗ ಎಲ್ಲ ಎಡೆಗೆಲ್ಲ ರೆಡಿ ಆಗ್ತಿ ರೆಡಿಯಾಗಿದೆ, ಎಲ್ಲ ತಗೊಂಡು ಹೋಗ್ತಿದ್ದಾರೆ ಈಗ ದೇವಸ್ಥಾನಕ್ಕೆ. ಇವರು ನಮ್ಮ ಅತ್ತೆ ಸೌಮ್ಯತೆ ಅಂತ. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇಲ್ಲಿ ಬರ್ತಡೇ ನನ್ನ ತಮ್ಮಂದು, ನಮ್ಮ ದೊಡ್ಡಮ್ಮನ ಮಗಂದು ಬರ್ತಡೇ ಮಾಡ್ತಿದ್ರು. ರಮಣ್ ಅಂತ ಅವನ ಹೆಸರು. ಎರಡು ವರ್ಷದ ಬರ್ತಡೇ ಇಲ್ಲೇ ಮಾಡೋಣ ಅಂತ ಇಲ್ಲೇ ಹಾಲ್ ಬುಕ್ ಮಾಡಿದರು. ಅಲ್ಲಿ ಎಲ್ಲ ಕೇಕ್ ಕಟ್ ಮಾಡಿ ನಾನು ವೀಡಿಯೋಗ್ರಾಫರ್ ಥರ ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ. ನಿಂತು ಎಲ್ಲರದು ವೀಡಿಯೋ ಮಾಡಿ ಎಲ್ಲ ಫೋಟೋ ತೆಗೆಸ್ಕೊಂಡ್ರು. ತೆಗೆಸ್ಕೊಂಡಾದಮೇಲೆ ಅದಾದಮೇಲೆ ನಮ್ಮ ತಾತ ಈಡ್ಗಾಯಿ ಹೊಡೆಯೋಕ್ಕೆ ಆಚೆ ಬಂದಿದ್ದರು. ಈಡ್ಗಾಯಿ ಹೊಡೆದ್ಬಿಟ್ಟು ನನ್ನ ತಮ್ಮ, ನಮ್ಮ ಚಿಕ್ಕ ಅಡುಗೆ ಮನೇಲಿ ಎಲ್ಲ ತಿಂಡಿಗಳು ರೆಡಿಯಾಗಿತ್ತು. ಅದರಲ್ಲಿ ಏನೇನು ಮಾಡಿದರು ಅಂದರೆ ಕಬಾಬು ಸಖತ್ತಾಗಿತ್ತು, ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಆಮೇಲೆ ಇಡ್ಲಿ ಮಾಡಿದರು. ಇಡ್ಲಿಗೆ ಬೋಟಿ ಗೊಜ್ಜು, ಮಟನ್ ಸಾಂಬಾರು, ಮುದ್ದೆ, ಮಟನ್ ಪೀಸ್ಗಳು, ಹಾಗೆ ವೈಟ್ ರೈಸು, ಚಾಪಿ ಚಾಪೀಸು, ಗೀ ರೈಸು ಎಲ್ಲ ಸಖತ್ತಾಗಿತ್ತು. ನೀವು ಬರಬೇಕಿತ್ತು ಗೈಸ್, ತುಂಬ ಸಖತ್ತಾಗಿತ್ತು. ಆಮೇಲೆ ಅದ್ರ ಜೊತೆ ಸ್ವೀಟ್ ಏನಂದರೆ ಪಾಯಸ ಮಾಡಿದರು. ಊಟ ಮಾತ್ರ ಪರ್ಫೆಕ್ಟಾಗಿ ಸಖತ್ತಾಗಿತ್ತು. ನೀವೆಲ್ಲ ಮಿಸ್ ಮಾಡ್ಕೊಂಡ್ರಿ. ಆಮೇಲೆ ನಮ್ಮ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತಿದ್ವಿ ಊಟಕ್ಕೆ. ದೊಡ್ಡವರು ಒಂದು ಬ್ಯಾಚ್ ಕೂತಿದ್ರು, ಆಮೇಲೆ ನಾವು ಚಿಕ್ಕ ಮಕ್ಕಳೆಲ್ಲ ಒಂದು ಬ್ಯಾಚ್ ಕೂತಿದ್ವಿ. ನೀವೇ ನೋಡ್ಬೋದು, ಎಲ್ಲ ಸಖತ್ತಾಗಿ ಬಾರಿಸಿದ್ದೀವಿ. ಹಾಗೆ ಹಂಗೇನೆ ಕಬಾಬ್ ಮಾತ್ರ ಊಟ ಆದಮೇಲೂ ಮತ್ತೆ ಮತ್ತೆ ಹೋಗಿ ತಿನ್ಕೊಬಂದ್ವಿ. ಮಾತ್ರ ಸಖತ್ತಾಗಿತ್ತು. ಆಮೇಲೆ ನಮ್ಮ ಅಮ್ಮ ಅವರೆಲ್ಲ ರೀಲ್ಸ್ ಮಾಡೋಕೆ ಕೂತ್ಕೊಂಡ್ರು. ರೀಲ್ಸು ಮಾಡಿದ್ದಾರೆ, ನೀವು ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು ನಮ್ಮ ಅಕೌಂಟಲ್ಲಿ. ಇಲ್ಲಿ ಫಾಸ್ಟ್ ಮಾಡಿದ್ದಾರೆ, ಸ್ವಲ್ಪ ಚೆನ್ನಾಗಿ ಬಂದಿಲ್ಲ, ಬಟ್ ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ಬಂದಿದೆ. ಆಮೇಲೆ ನಮ್ಮಪ್ಪ, ನಮ್ಮ ಚಿಕ್ಕಪ್ಪ ಅವರೆಲ್ಲ ಫೋಟೋ ತೆಗೆಸ್ಕೊತಿದ್ರು, ನಮ್ಮ ದೊಡ್ಡಪ್ಪ, ನಮ್ಮ ಮಾಮ ಅವರೆಲ್ಲ. ಅಷ್ಟೊತ್ತಿಗೆ ಟೈಮ್ ಆಗಿತ್ತು, ನಾವೆಲ್ಲ ಹೊರಡ್ತಾ ಇದ್ವಿ. ಹೊರಡ್ಬೇಕಾದ್ರೆ ಎಲ್ಲರ ಜೊತೆನೂ ಫೋಟೋ ತೆಗೆಸ್ಕೊಂಡು ಮುನ್ನೂರೈವತ್ತು ಜನ ಬರ್ತಾರೆ ಅಂದ್ಕೊಂಡಿದ್ವಿ, ಆದರೆ ಫೈವ್ ಹಂಡ್ರೆಡ್ ಮೆಂಬರ್ಸ್ ಬಂದಿದ್ದರು. ಊಟ ಎಲ್ಲ ಸರಿ ಹೋಯಿತು. ಆಮೇಲೆ ನಾವೆಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ. ಫೋಟೋಸ್ ತಗೊಂಡ್ಮೇಲೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ವಿ. ಅಲ್ಲಿ ಎಲ್ಲ ಹೊರಡಿಸ್ತಾ ಇದ್ರು, ಆಲ್ರೆಡಿ ಟೈಮ್ ಆಗಿತ್ತು ಅಂತ ಎಲ್ಲ ಆಚೆ ಕೂತ್ಕೊಂಡು ಮಾತಾಡ್ತಿದ್ರು. ಇಲ್ಲಿ ಇವರು, ಇವ್ರ ಹೆಸರು ಯಶವಂತ್ ಅಂತ ನಮ್ಮಣ್ಣ. ಅವ್ರ ಕೂದಲು ಇಷ್ಟು ಉದ್ದ ಬೆಳೆಸ್ಕೊಂಡಿದ್ದಾರೆ, ಅದಕ್ಕೇ ಎಲ್ಲರೂ ಅವ್ರನ್ನ ರೇಗಿಸ್ತಾ ಇದ್ರು. ರೇಗ್ಸಾದ್ಮೇಲೆ ಇಲ್ಲಿ ಎಲ್ಲ ಎಲ್ಲ ಫಂಕ್ಷನ್ ಮುಗೀತು. ನಾವು ಮನೆಗೆ ಹೋದ್ವಿ, ಅಜ್ಜಿ ಮನೆಗೆ. ಅಲ್ಲಿ ಬಿರಿಯಾನಿ ಮಾಡಿದರು, ನಮ್ಮಮ್ಮನೇ ಮಾಡಿದ್ದು. ಸಖತ್ತಾಗಿ ಮಾಡ್ತಾರೆ ಅಂತ ನಮ್ಮಮ್ಮನ ಕೈಲೇ ಮಾಡಿಸಿದ್ರು. ಎಲ್ಲ ತಿನ್ಕೊಂಡು ಹೊರಟ್ವಿ ನಾವೂ. ನಮ್ಗೆ ಬೇಜಾರಾಗ್ತಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ಕೂಲ್ ಇರುತ್ತೆ ಅಲ್ವಾ. ಸರಿ.
ಹೀಗೆ ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆಗಿದೆ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.